ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಬಸವೇಶ್ವರ ನಗರದ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಯೋಗಾಸನ ಪ್ರಾಣಾಯಾಮಗಳ ಜೊತೆಗೆ ಧ್ಯಾನ ಭಕ್ತಿ ಯೋಗ ಹೇಳಿಕೊಡಲಾಯಿತು ಈ ವೇಳೆ ಮಾತನಾಡಿದ ಹೇಮಲತಾ ಜನಾರ್ದನ್ ರವರು ಪ್ರತಿನಿತ್ಯ ಯೋಗಾಭ್ಯಾಸ ಮಾಡುವುದರಿಂದ ಸದೃಢ ಆರೋಗ್ಯ ಜೀವನ ಶೈಲಿ ಏಕಾಗ್ರತೆ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಸ್ವಸ್ಥ ಹಾಗೂ ಸದೃಢ ಭಾರತ ನಿರ್ಮಾಣಕ್ಕೆ ಕೈಜೋಡಿಸೋಣ ಎಂದರು ನಮಸ್ಕಾರ ಆ್ಯಸ್ ಎವ್ರಿಬಡಿ ನೋಸ್ ಟುಡೇ ಈಸ್ ಇಂಟರ್ನ್ಯಾಷನಲ್ ಯೋಗ ಡೇ ಸೊ ಯೋಗ ಅಂದರೆ ಎಲ್ಲರೂ ಅಂದ್ಕೊತಾರೆ ಎಕ್ಸಸೈಸ್ ಎಕ್ಸಸೈಸ್ಗಿನ ಇದು ಯೋಗ ಇಸ್ ಇಟ್ ಇಸ್ ಅ ವೆರಿ ಸ್ಪೆಷಲ್ ಇದು ನಮ್ಮ ಮ್ಯಾನ್ಚೆಸ್ಟರ್ ಇದು ಫೈವ್ ತೌಸಂಡ್ ಇಯರ್ಸಿಂದ ಹಿಂದೆ ಕಂಡು ಹಿಡ್ದಿರೋ ಈ ಆಸನಗಳಿದು ಇದನ್ನು ಮಾಡೋದು ಯೋಗನ ಯೋಗಾಸನ ಅಂದರೆ ಇದು ಇಟ್ಸ್ ನಾಟ್ ಓನ್ಲಿ ಎಕ್ಸಸೈಸ್ ಇದು ನಮ್ಮ ದೇಹ ಅಂದರೆ ಬಾಡಿ ನಮ್ಮ ಮೈಂಡು ಸೋಲ್ ಆ್ಯಂಡ್ ಕಾನ್ಸಂಟ್ರೇಷನ್ ಏಕಾಗ್ರತೆ ಇದು ಮೂರನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಯುನೈಟ್ ಮಾಡಿ ಕಂಟ್ರೋಲಲ್ಲಿ ಇಟ್ಕೊಂಡು ಮಾಡೋ ಆಸನಗಳು ಯೋಗಾಸನ ಸೊ ಇದರಿಂದ ಏನು ಬೆನಿಫಿಟ್ ಅಂದರೆ ಪರ್ಟಿಕ್ಯುಲರ್ ಇಟ್ ಈಸ್ ಇದಕ್ಕೆ ವಯಸ್ಸು ಅಂತ ಏನಿಲ್ಲ ಎಲ್ಲರೂ ಫ್ರಮ್ ದ ಬಿಗಿನರ್ಸ್ ದಟ್ ಈಸ್ ಫ್ರಮ್ ಸ್ಟೂಡೆಂಟ್ ಆಫ್ ತ್ರೀ ಇಯರ್ಸ್ ಟು ವಯಸ್ಸಾಗಿರೋರ್ಗಿಗೂ ಮಾಡ್ಬೋದು ಇದರಿಂದ ಏನು ಬೆನಿಫಿಟ್ ಅಂದರೆ ಪರ್ಟಿಕ್ಯುಲರ್ಲಿ ನಮ್ಮದು ಇವತ್ತು ನಮ್ಮ ಶಾಲೆಯಲ್ಲಿ ಯೋಗ ಡೇ ಇರೋದ್ರಿಂದ ಮಕ್ಕಳಿಗೆಲ್ಲ ಯೋಗಾಸನ ನಿರ್ಸ್ಕ ಕಲಿಸ್ಕೊಟ್ಟಿದ್ವಿ ಇದರಿಂದ ಏನು ಪ್ರಯೋಜನ ಅಂದರೆ ಮೇಯ್ನ್ ಮಕ್ಕಳಿಗೆ ಈ ಬ್ರೀತ್ ಇನ್ನು ಬ್ರೀತ್ ಔಟ್ ಮಾಡೋದ್ರಿಂದ ಮಕ್ಕಳು ಹೆಲ್ದಿ ಇರ್ತಾರೆ ಆಮೇಲೆ ಹೋಲ್ ಡೇ ಅವರು ಆಗಿರ್ತದೆ ಅವ್ರಿಗೆ ಕಾನ್ಸಂಟ್ರೇಷನ್ ಕ್ಲಾಸಲ್ಲಿ ಚೆನ್ನಾಗಿರುತ್ತೆ ಪ್ಲಸ್ ಎಕ್ಸಸೈಸ್ ಮಾಡೋದ್ರಿಂದ ಆ್ಯಸ್ ಯೂಶ್ವಲ್ ದೆಲ್ ಬಿ ಹೆಲ್ದಿ ಆಮೇಲೆ ಫಿಟ್ ಆಗಿರ್ತಾರೆ ಹೋಲ್ ಡೇ ಅವ್ರು ಫಿಟ್ ಆಗಿರ್ತಾರೆ ಎನರ್ಜಿ ಆಗಿರ್ತಾರೆ ಪರ್ಟಿಕ್ಯುಲರ್ಲಿ ಅವರು ಓದಿದ್ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಯೋಗ ಯೋಗಾಸನ ಇವತ್ತು ಸ್ಟಾರ್ಟ್ ಮಾಡಿದ್ವಿ ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದರೆ ನಾವು ಅದನ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದೀವಿ ಸೊ ಇದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಯೋಗ ಮಾಡೋದ್ರಿಂದ ವಿಲ್ ಬಿ ಹೆಲ್ದಿ ಅನ್ನೋ ಒಂದು ಕಾನ್ಸೆಪ್ಟನ್ನ ಈ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ Okay. My name is Manasavi. I'm studying in Maximum Public School 832. 8, 8, Happy Yoga International Day. Uh, yoga is Precheli uh, and various uh, meditation we want to do in 10 minutes yoga in a day. Please do 10 minutes yoga in a day. It will be good health and wealth. Happy International Yoga Day. Health is wealth. Happy International Yoga Day. Do every day 10 minutes yoga. Good morning, everyone. We are the students of Max Miller Public School. So, uh, happy International Yoga Day for everyone. Yoga is a spiritual and physical discipline. Yoga word is derived from Sanskrit. Yoga is a joint or unite. So, there are different types of yoga sanas such as Padmasana, Chakrasana, Vajrasana, and many more. Good morning, everyone. My name is Anvita Patel. I am studying in second standard. T Today, doing I am exercise of yoga, yoga exercise. Good morning, everyone. My name is esha H. I am doing for yoga day exercise and yoga. Everyone, I am Anvika. I am studying in second standard. Today, my school is the Yoga Celebration Do yoga is the good for health from max miller public school we are doing today yoga yoga is good for our health if you do if you do yoga you will get memory power and healthy you will be strong and you will be active